ಖಂಡಿತ ವಿರೋಧ ಪಕ್ಷದವರು ಏನಾದ್ರು ತಪ್ಪಾದಾಗ ಸಿಎಂ ಮತ್ತೆ ಡೆಪ್ಯೂಟಿ ಸಿಎಂ ಅವ್ರ ರಾಜೀನಾಮೆ ಕೇಳೋದು ಸಹಜ. ಬಟ್ ಆದ್ರೆ ಇದರಿಂದ ಸಿಎಂದಾಗ್ಲಿ ಅಥವಾ ಡೆಪ್ಯೂಟಿ ಸಿಎಂ ಅವ್ರದ್ದಾಗ್ಲಿ ಏನು ಫೇಲಿಯರ್ ಇದೆ ಅಂತ ಅನ್ಸೋದಿಲ್ಲ. ಅವರು ಬಹಳ ಒತ್ತಡ ಇತ್ತು ವಿಕ್ಟರಿ ಪರೇಡ್ ಮಾಡಬೇಕು ಅಂತೇಳಿ. ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು, ನೀವು ಅದನ್ನ ಅಸೆಸ್ ಮಾಡಿ ಅದು ಆಗುತ್ತಾ ಇಲ್ವಾ ಅಂತ ಹೇಳಿ ಮಾಡಿ ಅಂತ. ಮೊದಲು ಅದನ್ನ ಡಿನೈ ಮಾಡಿ ನಂತರ ಅವರು ಅದನ್ನ ಮಾಡ್ಬೋದು ಅಂತ ಹೇಳಿ ಪೊಲೀಸರು ವರದಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲೇ ಎಡವಟ್ ಆಗಿದೆ ಅನ್ನೋದಕ್ಕೆ ತನಿಖೆ ಆಗಲಿ, ತನಿಖೆ ಆಗಲಿ.
ಬಟ್ ರೋಡ್ ಶೋ ಅವಕಾಶ ಕೊಟ್ಟಿದ್ರೆ ಈ ತರ ಆಗ್ತಾ ಇರಲಿಲ್ಲ ಅಂತ. ರೋಡ್ ಶೋ ಅವಕಾಶ ಕೊಟ್ಟಿದ್ರೆ ಈ ರೀತಿ ಒಂದೇ ಕಡೆ ಜನ ಜಾಮ್ ಪ್ಯಾಕ್ ಆಗ್ತಾ ಇರಲಿಲ್ಲ. ರೋಡ್ ಶೋ ಅನುಮತಿ ಕೊಡದೇ ಇರೋದೇ.
ರೋಡ್ ಶೋಗೆ ಏನಾದ್ರು ಅವ್ರು ಓಪನ್ ಬಸ್ಸಲ್ಲಿ ಕೊಟ್ಟಿದ್ದರೆ ಕ್ರಿಕೆಟರ್ ಅವ್ರಿಗೆ ಸೇಫ್ಟಿಗೆನೆ ಬಹಳ ತೊಂದರೆ ಆಗಿರೋದು. ಸೊ ಹಾಗಾಗಿ ಅದನ್ನ ಗಮನದಲ್ಲಿ ಇಟ್ಕೊಂಡು ಅವ್ರು ಕೊಟ್ಟಿಲ್ಲ. ಕ್ರಿಕೆಟರ್ಗಳೇನಾದ್ರೂ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು. ಸೊ ಹಾಗಾಗಿ ಪೊಲೀಸ್ ಅವರು ಕ್ರಿಕೆಟ್ ಅವರ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇಡ್ ಬೇಡ ಅಂತೇಳಿ ಹೇಳಿದ್ದಾರೆ. ಸೊ ಇದು ದುರದೃಷ್ಟವಶಾತ್ ಆಗಿದೆ. ಒಂದ್ ಕಡೆ ಸ್ವಲ್ಪ ಎಡವರಿರೋದಂತೂ ನಿಜ, ಅಸೆಸ್ ಮಾಡೋದು ಸಿಚುವೇಶನ್.
ಯಾಕಂದ್ರೆ RCBಗೆ ಬಹಳ ದೊಡ್ಡ ಕ್ರೇಜ್ ಇದೆ.
ಸೊ ಅದನ್ನ ಸರಿ ಮಾಡ್ಕೋಬೇಕು.
ಇಂಥ ಕ್ರೇಜ್ ನ ಒಂದು ಪೊಲೀಸ್ ಇಲಾಖೆ ಅನಾಲಿಸಿಸ್ ಮಾಡಲ್ಲ ಅನ್ನೋದು.
ನೋಡಿ, ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟರಿ ಪೆರೇಡ್ ನಲ್ಲಿ, ಬಟ್ ಅವ್ರು ಅನ್ಕೊಂಡಿದ್ದಕ್ಕಿಂತ ಇಷ್ಟೊಂದು ಜನ ಬರ್ತಾರೆ ಅನ್ನೋದು ಊಹೆ ಮಾಡೋಕೆ ಸಾಧ್ಯ ಆಗಿರ್ಲಿಲ್ಲ.
ಯಾಕಂದ್ರೆ ಇಲ್ದಿಲ್ ರಾತ್ರಿ.
ಸೊ ಹಾಗಾಗಿ ತಪ್ಪು ಆಗಿದೆ. ಬಟ್ ಅದಕ್ಕೋಸ್ಕರ ಎಲ್ಲಿ ತಪ್ಪಾಗಿದೆ, ಎಲ್ಲಿ ಎಡವಟ್ಟಾಗಿ ಎಡವಿದ್ವಿ, ಅದನ್ನ ತಿದ್ಕೋಬೇಕು ಅಂತ ಮ್ಯಾಜಿಸ್ಟ್ರಿಯಲ್ ಇಂಕ್ವೈರಿನ ಮಾಡ್ತಾ ಇದ್ದಾರೆ. ಯಾರ್ ತಪ್ಪ, ಎಲ್ಲಿಂದ ಇದು, ಯಾರ ನಿರ್ಧಾರದ ಇದು ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ.